ತಂದೆಯನ್ನು ಪ್ರೀತಿಸುವವರು ಚಾನಲ್ ಚಂದಾದಾರರಾಗಲು ಮರೆಯದಿರಿ. ತಂದೆಯನ್ನು ಯಾರು ಪ್ರೀತಿಸುತ್ತಾರೆಂದು ನೋಡಬೇಕು. ನಿಮ್ಮ ಮಾತಿನಿಂದ ಜನ ಬೇಸರಗೊಂಡಿದ್ದಾರೆ. ಅವರ ಕಿವಿಗಳನ್ನು ಮುಚ್ಚುವ ಮೊದಲು ನೀನು ಬಾಯಿ ಮುಚ್ಚು. ಮತ್ತು ಜನರು ನಿಮ್ಮ ವಿರುದ್ಧ ಇದ್ದಾರೆ. ಬಾಯಿ ತೆರೆಯುವ ಮೊದಲು ನಿಮ್ಮ ಕಿವಿಗಳನ್ನು ತೆರೆಯಿರಿ, ಆಗ ಮಾತ್ರ ನೀವೆಲ್ಲರೂ ಮನುಷ್ಯರಾಗುತ್ತೀರಿ. ನಿಮ್ಮ ಸ್ವಂತ ಆತ್ಮಸಾಕ್ಷಿಯನ್ನು ನೀವು ದೊಡ್ಡದಾಗಿ ಪರಿಗಣಿಸಿದರೆ ಆದರೆ ಶತ್ರುಗಳು ಸೃಷ್ಟಿಯಾಗುತ್ತಾರೆ ಮತ್ತು ನೀವು ಹೃದಯವನ್ನು ವಿಸ್ತರಿಸಿದರೆ ಆದರೆ ಸ್ನೇಹಿತ ಹೆಚ್ಚಾಗುತ್ತದೆ. ಮತ್ತು ಅವನು ತಪ್ಪು ಮತ್ತು ಯಾರು ತಪ್ಪುಗಳನ್ನು ಸಹಿಸಿಕೊಳ್ಳುತ್ತಾರೆ ಅವನು ದೆವ್ವ. ಭೂಮಿಯು ಉಪ್ಪು ನೀರಿನಂತೆ. ನೀವು ಇಷ್ಟಪಡುವಷ್ಟು ಕುಡಿಯಿರಿ, ಬಾಯಾರಿಕೆ ಹೆಚ್ಚಾಗುತ್ತದೆ. ನೀವು ಪರ್ವತದ ತುದಿಯಂತೆ ಅಲ್ಲ, ಏಕೆಂದರೆ ನೀವು ಜನರನ್ನು ಕೀಳಾಗಿ ಕಾಣುವಿರಿ ಮತ್ತು ಜನರು ನಿಮ್ಮನ್ನು ಕೀಳಾಗಿ ನೋಡುತ್ತಾರೆ. ಕತ್ತಲೆಯನ್ನು ಶಾಶ್ವತವಾಗಿ ಇಡಬೇಡಿ, ಸಣ್ಣ ದೀಪವನ್ನು ಬೆಳಗಿಸುವುದು ಉತ್ತಮ. ನೀವು ಎಲ್ಲವನ್ನೂ ತಿಳಿದುಕೊಳ್ಳುವುದು ಅನಿವಾರ್ಯವಲ್ಲ, ಆದರೆ ನೀವು ಏನು ಹೇಳುತ್ತೀರಿ ಎಲ್ಲದರ ಬಗ್ಗೆ ಜ್ಞಾನವಿರುವುದು ಅಗತ್ಯ. ಕಪ್ನಲ್ಲಿ ಉಗುಳಬೇಡಿ, ಏಕೆಂದರೆ ಬಹುಶಃ ಎಂದಿಗೂ ನಿನ್ನ ಈ ಬಾವಿಯಿಂದ ನೀರು ಕುಡಿಯಬೇಕಾಗಬಹುದು. ಮೂರ್ಖರು ಮತ್ತು ಮೂರ್ಖರೊಂದಿಗೆ ವಾದ ಮಾಡಬೇಡಿ, ಏಕೆಂದರೆ ಬಚಲ್ ನಿಮ್ಮನ್ನು ಪದಗಳಿಂದ ಸೋಲಿಸುತ್ತಾನೆ ಮತ್ತು ಮೂರ್ಖತನವು ನಿಮ್ಮನ್ನು ನೋಯಿಸುತ್ತದೆ. ಮೂರ್ಖನ ಮಾತಿಗೆ ಉತ್ತರ ಕೊಡುವುದಲ್ಲ. ಪಾತ್ರದಿಂದಾಗಿ ಅನೇಕ ಗೌರವಾನ್ವಿತ ವ್ಯಕ್ತಿಗಳು ಗೌರವವನ್ನು ಕಳೆದುಕೊಂಡಿದ್ದಾರೆ ಮತ್ತೆ ಅನೇಕ ಅತ್ಯಲ್ಪ ಜನರು ದೊಡ್ಡ ಗೌರವವನ್ನು ಮಾಡಲಾಗಿದೆ. ಸಂಪತ್ತು ಆಮೆಯಂತೆ ಬರುತ್ತದೆ ಮತ್ತು ಜಿಂಕೆಯಂತೆಯೇ ಇರಲಿ.